ದೇಶದ ಪ್ರಜಾಪ್ರಭುತ್ವಕ್ಕೆ ಅರ್ಥಪೂರ್ಣ ಸಂವಿಧಾನ ರಚಿಸಿದ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರನ್ನ ಸಂಪುಟದಿಂದ ಕೈಬಿಟ್ಟು ದೇಶದಿಂದ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಹಾಗೂ ಹಿಂದುಳಿದ ವರ್ಗಗಳ ಸಂಘಟನೆಗಳ ಒಕ್ಕೂಟ ರಾಷ್ಟ್ರಪತಿಗಳಿಗೆ ತಾಲೂಕು ಆಡಳಿತ ಮೂಲಕ ಪತ್ರವನ್ನ ಸಲ್ಲಿಸಲಾಯಿತು. ಹೌದು, ತುಮಕೂರು ಜಿಲ್ಲೆ ಗುಬ್ಬಿ ಬಸ್ ಸ್ಟ್ಯಾಂಡ್ ಬಳಿ ಜಮಾಯಿಸಿದ ದಲಿತ ಸಂಘರ್ಷ ಸಮಿತಿ ನೇತೃತ್ವದ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಸದಸ್ಯರು ನೂರಾರು ಸಂಖ್ಯೆಯಲ್ಲಿ ಪ್ರತಿಭಟನಾ ಘೋಷಣೆ ಕೂಗಿ ಅಮಿತ್ ಶಾ ಭಾವಚಿತ್ರ ಸುಡುವ ಮೂಲಕ ಆಕ್ರೋಶನ ವ್ಯಕ್ತಪಡಿಸಿದರು. ನಂತರ ಮೆರವಣಿಗೆ ಮೂಲಕ ತಾಲೂಕು ಕಚೇರಿಯನ್ನ ತಲುಪಿದರು. ಪ್ರತಿಭಟನಾ ಸಭೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ನಿಟ್ಟೂರು ರಂಗಸ್ವಾಮಿ ಮತ್ತು ತಾಲೂಕು ಸಂಚಾಲಕ ಕಡಬ ಶಂಕರ್ ಮಾತನಾಡಿ, ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡುವ ಬಿಜೆಪಿ ಮುಖಂಡರು ಮೊದಲು ಅಧಿಕಾರಕ್ಕೆ ಬಳಸಿದ್ದ ಸಂವಿಧಾನ, ಚುನಾವಣೆ ಬಗ್ಗೆ ತಿಳಿದುಕೊಳ್ಳಿ. ಅಂಬೇಡ್ಕರ್ ಬರೆದ ನಿಯಮಾನುಸಾರ ಅಧಿಕಾರದಲ್ಲಿರುವ ಅಮಿತ್ ಶಾ ಅವರಿಗೆ ಜಾತೀಯತೆ ಬುದ್ಧಿ ನೆತ್ತಿಗೇರಿದೆ. ದೇವರ ಸ್ಮರಣೆ ಮಾಡಿ ಪುಣ್ಯ ಅವರೇ ಕಟ್ಟಿಕೊಳ್ಳಿ. ನಮಗೆ ಅಂಬೇಡ್ಕರ್ ಅವರೇ ದೇವರು ಎಂಬುದು ಅರ್ಥ ಮಾಡಿಕೊಳ್ಬೇಕು. ದೇಶದ 75 ಭಾಗ ಜನರು ಅವರನ್ನ ಆರಾಧಿಸುತ್ತಾರೆ ಎಂದು ಕಿಡಿಕಾರಿದರು. ಅಮಿತ್ ಶಾ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿ ದೇಶದಿಂದ ಗಡಿಪಾರು ಮಾಡಬೇಕೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನಾ ಮೆರವಣಿಗೆ ತಾಲೂಕು ಕಚೇರಿ ಬಳಿ ಬಂದಾಗ ಅಮಿತ್ ಶಾ ಪ್ರತಿಕೃತಿಯನ್ನ ದಹನ ಮಾಡಿ ಆಕ್ರೋಶದ ಘೋಷಣೆಗಳನ್ನ ಕೂಗಿದ್ರು. Devaraju, NKS TV4 news bureau, Tumakuru.
ಸಂವಿಧಾನದ ಅಡಿಯಲ್ಲಿ ದೇಶ ವಿದೇಶಗಳಲ್ಲಿ ಹೋಗಿ ವ್ಯಾಸಂಗವನ್ನ ಮಾಡಿ ಈ ಭಾರತ ದೇಶಕ್ಕೆ ಸಂವಿಧಾನಾತ್ಮಕವಾಗಿ ಯಾವ ರೀತಿಯಲ್ಲಿ ರಾಜಕಾರಣ ಮಾಡಬೇಕು, ಈ ಭಾರತ ದೇಶ ಹೆಂಗಿರ್ಬೇಕು, ನಮ್ಮ ಏನು ದಲಿತ ಬಂಧುಗಳು ಯಾವ ರೀತಿಯಲ್ಲಿ ಅಂತಂದ್ರೆ ಆರ್ಟಿಕಲ್ ಅನ್ನ ಬರೆದು ಸಂವಿಧಾನದ ಕೋಟೆಯನ್ನ, ಕೆಂಪು ಕೋಟೆಯನ್ನ ಆರಿಸಿರ್ತಕ್ಕಂಥ ಡಾಕ್ಟರ್ BR Ambedkar ಅವರಿಗೆ ಇವತ್ತ ಏನು ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ವ್ಯಾಸನಿಗಳಾಗಿರ್ತಕ್ಕಂಥ ಕೂಗ್ತಾ ಇದ್ದೀರಾ, ನೀವು ರಾವಣ ಕೂಗಿರಿ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ನೀವು ಅಂಬೇಡ್ಕರ್ ಅವರು ಬರೆದುಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ನೀವು ಕೆಲಸವನ್ನ ಮಾಡ್ತಕ್ಕಂಥರು. ಅಮಿತ್ ಶಾ ಅವರೇ, ಕೂಡಲೇ ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ದೇಶಕ್ಕೆ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಂತ ಆ ಸಂದರ್ಭವನ್ನ ನೀವು ಕಾಣ್ತಾ ಇದ್ದೀರಾ. ದಯಮಾಡಿ ನೀವು
ಮಾತಾಡಿದ್ದಾನೆ. ನಾನು ಅವ್ನಿಗೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಲೇ ಅಮಿತ್ ಶಾ, ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಜಪಿಸೋದಕ್ಕೋಸ್ಕರನೇ ನಾವು ಈ ದೇಶದಲ್ಲಿ ಇನ್ನ ತಲೆ ಎತ್ತಿ ಮಾಡ್ತಾ ಇದ್ದೀವಿ. ನಿಮ್ಮ ಯಾವುದೇ ಕುತಂತ್ರಕ್ಕೆ, ನಿಮ್ಮ ಅವಿವೇಕತನಕ್ಕೆ ನಾವು ಯಾವತ್ತೂ ಬಲಿಯಾಗಿಲ್ಲ. ಇವತ್ತು ಹೇಳ್ತಾ ಇದ್ದೀವಿ, ಮೋದಿ ಅವರೇ, ನೀವೇನಾದ್ರೂ ಸಂವಿಧಾನದ ಬಗ್ಗೆ, ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದವರ ಬಗ್ಗೆ ಏನಾದ್ರೂ ನಿಮಗೆ ಗೌರವ ಏನು ಅಂತ ಏನಾದ್ರೂ ಇದ್ರೆ ಈ ಅಮಿತ್ ಶಾ ಕಡೆಯಿಂದ ರಾಜೀನಾಮೆ ಪಡಿಬೇಕು ಅಂತ ಹೇಳಿ ನಾವು ಈ ಮುಖಾಂತರ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಅಮಿತ್ ಶಾ ಇಡೀ ಪ್ರಪಂಚದಲ್ಲಿ ಏನಾದ್ರೂ ಪೂಜನೀಯ ಸ್ಥಾನಮಾನ ಹೊಂದವ್ರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಇಡೀ ಪ್ರಪಂಚ ಎಲ್ಲರೇ ಇವತ್ತೇನಾದ್ರೂ ಮೂರ್ತಿಗಳು, ಸ್ಟ್ಯಾಚ್ಯೂಗಳು ಇದಾವೆ ಅಂತಂದ್ರೆ ಅದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾತ್ರ. ಇವತ್ತು ನೀನು ಗುಜರಾತಿಂದ ಗಡಿಪಾರಾದಂತಹ ವ್ಯಕ್ತಿಯಿಂದ, ರೌಡಿ ಶೀಟರ್ ಆಗಿರ್ತಕ್ಕಂಥ ವ್ಯಕ್ತಿಯಿಂದ ನಾವು ಮಾತನ್ನ ಕೇಳಬೇಕಾಗಿಲ್ಲ. ನೀನು ಇವತ್ತು ಗೆದ್ದಿರೋದು ಬಾಬಾ ಸಾಹೇಬರ ಸಂವಿಧಾನದ ಆಶಯದಲ್ಲಿ ಗೆದ್ದಿದೆಯ ಹೊರತು ನಿಮ್ಮ ಇವತ್ತು ಹೇಳ್ತಾ ಇದ್ದೀರಿ ಇವಿಎಂ ಮುಖಾಂತರ ಇವತ್ತು ಈ ದೇಶದ ಗದ್ದಿಗೆಯನ್ನು ನೀವು ಬಿಜೆಪಿ ಹಿಡಿದಿದ್ದೀರಾ. ಇವಿಎಂ ಇಲ್ಲದೆ ಮತಪತ್ರದ ಮೂಲಕ ನೀವು ಚುನಾವಣೆ ಎದುರಿಸಿದ್ರೆ ಈ ದೇಶದಲ್ಲಿ ನೀವು ತುಳಿಪಟ ಆಗ್ತೀರಾ ಅನ್ನೋ ಮಾತನ್ನ ಬಿಜೆಪಿಯವರಿಗೆ ಮತ್ತೆ ಅಮಿತ್ ಶಾಗೆ, ಮೋದಿಗೆ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಇವತ್ತು ಬಂಧುಗಳೇ, ಇವತ್ತು ನಾವು ಇವರು ರಾಜೀನಾಮೆ ಕೊಡೋವರೆಗೂ ನಾವು ಹೋರಾಟ ನಿಲ್ಲಿಸಬಾರ್ದು. ನಿರಂತರವಾಗಿ ದೇಶದೆಲ್ಲೆಡೆ ಅಂಬೇಡ್ಕರ್ ಕೂಗು ಎದ್ದೇಳಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ.
ಮಾತಾಡೋದ್ರಿಂದ ಅವ್ರಿಗೆ ನಾವು ಅವ್ರಿಗೆ ತಗೊಂಡ ಅವ್ರಿಗೆ ಆ ಸೀಟಿಂದ ವಜಾ ಮಾಡಬೇಕು, ಅವ್ರನ್ನ ಗಡಿಪಾರ್ ಮಾಡಬೇಕು. ಅವ್ರಿಗೆ ಈ ಸಂವಿಧಾನ ಇಲ್ಲ ಅಂತಂದ್ರೆ ಅವ್ರ ಸೀಟಲ್ಲಿ ಕೂತ್ಕೊಳ್ಳೋ ಯೋಗ್ಯತೆ ಇಲ್ಲ. ದಯವಿಟ್ಟು ಅವ್ರನ್ನ ಗಡಿಪಾರ್ ಮಾಡ್ಬೇಕಂತ ಇಲ್ಲಿ ನಮ್ಮ ಹಿರಿಯ ಎಲ್ಲ ಮುಸಲ್ಮಾನರು ಬಾಂಧವರು, ದಲಿತ ಬಾಂಧವರು, ಮಹಿಳೆಯರು ಎಲ್ಲ ಒಕ್ಕೊಡದಿಂದ ಇವತ್ತು ನಾವು ಈ ಒಂದು ಅವ್ರಿಗೆ ಒಂದು ಧಿಕ್ಕಾರ ಕೊಡ್ತಾ ಘೋಷಣೆ ಕೊಡ್ತಾ ಅವರ ಶವವನ್ನು ಸುಟ್ಟಾಕ್ತಾ ನಾವು ಇವತ್ತು ಈ ಕಾರ್ಯಕ್ರಮನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್.
ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ರವರು ದಿನಾಂಕ 18/12/2024ರಂದು ಏನು ಸೆಷನ್ ನಡೀತಿತ್ತು ಲೋಕಸಭೆಯಲ್ಲಿ ಚರ್ಚೆ ವೇಳೆಯಲ್ಲಿ ಅಂಬೇಡ್ಕರ್ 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 ಎಂಬ ವ್ಯಸನಿ ನುಡಿಯನ್ನ ನುಡಿತಾರೆ. ಅದ್ರ ಬದಲು ದೇವರನ್ನ ನೀವು ಪೂಜಿಸಿದ್ರೆ ಏಳೇಳು ಜನ್ಮದಲ್ಲಿ ನಿಮಗೆ ಒಂದು ಮೋಕ್ಷ ಸಿಗ್ತಿತ್ತೋ, ಧರ್ಮ ಸಿಗ್ತಿತ್ತೋ, ಸಂಪತ್ತು ಸಿಗ್ತಿತ್ತೋ ಅಂತ ಹೇಳಿರ್ತಕ್ಕಂಥದ್ದು ನಿಜವಾಗೂ ಈ ದೇಶದ ಮೂಲ ನಿವಾಸಿಗಳಾದ 45 ಕೋಟಿ ಜನ ಇದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು. ಅವರ ವಿರುದ್ಧವಾಗಿ ಅವರಿಗೆ ಅಪಮಾನ ಮಾಡುವಂತ ರೀತಿಯಲ್ಲೇ ನೀವು ಮಾತಾಡಿದ್ದೀರಾ. ಅಮಿತ್ ಶಾ ಅವರೇ, ನೀವು ಈಗಿನಲ್ಲೇ ನೀವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯ ಮುಂಭಾಗ ಅಪ್ಪಾಜಿ ನಮ್ಮ ತಪ್ಪಾತು, ನಿಮ್ಮನ್ನ ಕ್ಷಮೆ ಕೇಳ್ತೀನಿ ಅಂತ ಬೇಡಿದೀಯಾ, ಇದು ಸರಿಯಲ್ಲ. ನಿನಗೆ ಪ್ರಾಯಶ್ಚಿತ್ತ ಶಿಕ್ಷೆ ಏನಂದ್ರೆ ನೀವು ಕೂಡಲೇ ರಾಜೀನಾಮೆಯನ್ನು ಕೊಟ್ಟರೆ ಮಾತ್ರ ಈ ದೇಶಕ್ಕೆ ನಿನ್ನ ಕಳಂಕವನ್ನ ಹೋಗಲಾಡಿಸಿದಾಗುತ್ತದೆ. ನೀವು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಅಡಿಯಲ್ಲಿ ನೀವು ಕೆಲಸ ಮಾಡಿದ್ಯಾ? ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತೀರಿ ನೀವು. ನೀವು ಯಾವ್ದಾದ್ರು ದೇವರನ್ನು ಪೂಜೆ ಮಾಡ್ರೆ, ದೇವರನ್ನು ಪೂಜೆ ಮಾಡಿದ್ರೆ ನಿಮ್ಗೆ 7 ಜನ್ಮದ ಆಯುಷ್ಯವನ್ನು ಧರ್ಮ ಸಿಗುತ್ತೆ, ಸಂಪತ್ತು ಸಿಗುತ್ತೆ ಅಂತ ಹೇಳಿರ್ತಕ್ಕಂಥದ್ದು ನಿನ್ನ ನೀಚ ಬುದ್ಧಿಯನ್ನ ಹೇಳಿದ್ಯಾ ಆ ಲೋಕಸಭೆಯಲ್ಲಿ. ನಿಮ್ ಮನೆ ಮುಂದೆ ಯಾಕೆಂದ್ರೆ ತಗೊಂಡೋಗ್ಬಿಟ್ಟು ಯಂತ್ರ ಮಂತ್ರ ತಗೊಂಡೋಗಿ ಕಟ್ಕೋ, ಮತ್ತೆ ತಗೊಂಡೋಗಿ ತಾಯ್ತ ಕಟ್ಕೋ, ಮೆಣಸಿನ್ಕಾಯಿ ಕಟ್ಕೋ, ಕಸ ಬೊಂಬೆ ಕಟ್ಕೋ. ಆದ್ರೆ ನಾನು ಒಂದು ಮಾತು ಹೇಳ್ತಿದ್ದೆ ಇದ್ದೀನಿ, ಏನು ನೀಲಿ ಬಾವುಟದಲ್ಲಿ ಜೈ ಭೀಮ್ ಅಂತ ಕೊಡ್ತಾ ಒಂದು ಸ್ಲೋಗನ್ ಇದೆಯೋ ಆ ಬಾವುಟನ್ನು ಕೊಟ್ಟು ನಿನ್ನ ಮನೆಗೆ ಯಾವ ಮಂತ್ರವೂ ಬರುವ, ಯಾವ ತಂತ್ರವೂ ಬರುವ ಈ ರೀತಿ ಹೇಳ್ತಾ ಇದ್ದೀವಿ. ದಯಮಾಡಿ ಏನು ಅಮಿತ್ ಶಾ ನಿನ್ಗೆ ಎಚ್ಚರಿಕೆ ಗಂಟೆ ಕೊಟ್ಟು ಇಡೀ ದೇಶಾದ್ಯಂತ ನಿನ್ನ ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ ಇಡೀ ಎಲ್ಲ 45 ಕೋಟಿ ಜನತೆಯನ್ನು ಸಹ ಸದಾ ಸಿದ್ಧವಾಗಿ ನಿನ್ನ ಬೆನ್ನತ್ತಿ ನೀನು ಎಲ್ಲೆಲ್ಲಿ ಹೋಗ್ತೀಯೋ ಅಲ್ಲಿ ನಿನ್ಗೆ ಕಪ್ಪು ಬಾವುಟನ್ನ ಆರಿಸುವಂತೆ.